ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಜಿಹಾದ್ ಅಂತೇಳಿ ಅವರು bjp ಪಕ್ಷದವರು ಕರ್ನಾಟಕ ಬಂದ್ ಅಂತೇಳಿ ಕರೆ ಇದು ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡಿ ಪ್ರತಿಭಟನೆ ಮಾಡಿ. ಅದು ಜಿಹಾದ್ ಅಂದ್ರೆ ಏನಂತೆ ಅವರು ಹೇಳಿದ ಕೂಡಲೇ ಅವ್ರು ಹೇಳ್ತಾ ಇದ್ದಾರೆ ಟೆರರಿಸ್ಟು ಆತಂಕವಾದಿ ಇದು ಬೆಂಬಲ ಕೊಡುತ್ತೆ ಜಿಹಾದ್ ಅಂದ್ರೆ ಅಂತ ಹೇಳ್ತಾರೆ.
ಜಿಹಾದ್ ಅದು ನಿಜವಾಗ ಅರ್ಥ bjp ಅವರು ಮೊದಲು ಕಲಿಬೇಕು. ಜಿಹಾದ್ ಎದಕ್ಕಂತಾರ ಅಂದ್ರೆ ನಮ್ಮ ಕೈಲಿಂದ ಏನಾಗಲ್ಲ, ಪೂರಾ ಎದಿ ಸಮಾಜ ಎದಿ ದೇಶ ನಮ್ ವಿರೋಧ ಆದ್ಮ್ಯಾಗ ನಾ ಬದುಕಾಗ ಎಲ್ಲ ದಾರಿ ಇಲ್ಲ ಅಂದ್ರ ಅವಾಗ ನಾ ಯಾರಿಗೊಬ್ರ ಮ್ಯಾಗ ಹಲ್ಲು ಮಾಡಿ ನನ್ ನನಗ ಸುಸೈಡ್ ಮಾಡ್ಕೊಂಡಾಗ ಜಿಹಾದ್ ಅಂತಾರ. ಜಿಹಾದ್ ಅರ್ಥ ನಿಜವಾಗೂ ನಮ್ ಪೂರಾ ಮುಸಲ್ಮಾನರಿಗೆ ಗೊತ್ತಿಲ್ಲ ನಮ್ಗೆ. ಆ ಜಿಹಾದ್ ಅರ್ಥ bjp ಅವ್ರು ಮೊದಲು ಅರ್ಥ ಮಾಡ್ಕೋಬೇಕು, ಓದ್ ಬರ್ಬೇಕು. ಇದು ಏನೋ ಒಂದು ಯಾವ್ದೋ ಒಂದು ಇಸ್ರಾಯೇಲ್ ಕಂಟ್ರಿಲಿಂದ ಏನೋ ಒಂದು ಸ್ಟೆಪ್ ಸಿಕ್ಕಿದವ್ರಿಗೆ. ಅವ್ರು ಏನ್ ಮಾಡ್ತಾರಂದ್ರೆ ಹೊರಗಿಂದ ಕಂಟ್ರಿಗೆ ಫಾಲೋ ಮಾಡಿ ಆರ್ ಎಸ್ ಎಸ್ ಸಂಘ ಪರಿವಾರ ಇದೆಲ್ಲ ಷಡ್ಯಂತರ ಮಾಡಿ ಇವತ್ತವ್ರಿಗೆ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಈಗ ನಮ್ಮ ಕಾಂಗ್ರೆಸ್ದವ್ರು ಆತು, ನಾವು ಪ್ರತಿಯೊಬ್ಬರು ಕಾಂಗ್ರೆಸ್ ಕಾರ್ಯಕರ್ತರು ಕೇಳ್ರಿ, ಮನ್ಮೋಹನ್ ಸಿಂಗ್ ಇದ್ದಂತ ಹತ್ತು ವರ್ಷದೊಳಗೆ ಏನು ಅಭಿವೃದ್ಧಿ ಮಾಡಿವಿ, ಸಿದ್ದರಾಮಯ್ಯ ಸಾಹೇಬ್ರು ಎರಡ್ ಸಾವಿರ ಹದಿಮೂರ್ಲಿಂದ ಹದಿನೆಂಟು ಮಟ್ಟ ಇದ್ದು ಏನು ಅಭಿವೃದ್ಧಿ ಮಾಡಿದ್ದಾರೆ, ಇವತ್ತು ಎರಡ್ ಸಾವಿರ ಇಪ್ಪತ್ತ್ ಮೂರ್ನ ಅಧಿಕಾರಕ್ಕೆ ಬಂದು ಒಂದ್ ವರ್ಷದೊಳಗೆ ಏನ್ ಮಾಡಿದೀವಿ, ನಮ್ಮ ಸಾಧನೆ ಹೇಳಿ ನಾವು ಮತ ಕೇಳ್ತಾ ಇದೀವಿ. bjp ಅವ್ರ ಕಡೆ ಯಾವುದೇ ಸಾಧನೆ ಇಲ್ಲ. ಯಾವಾಗ ಅಂದ್ರೆ ಹಿಂದೂ ಮುಸ್ಲಿಂ, ಇಂಡಿಯಾ ಪಾಕಿಸ್ತಾನ್, ಹಿಂದೂಸ್ತಾನ್, ಮಶಾನ್ ಖಬರಸ್ತಾನ್, ಹಿಂದೂ ಮುಸಲ್ಮಾನ್ ಅಂತ ಬಿಟ್ಟು ಬೇರೆ ಯಾವ್ದು ಅವ್ರ ಕಡೆ ಅಭಿವೃದ್ಧಿ ಕೆಲಸ ಇಲ್ಲ. ಇವತ್ತು ನಿಯಾ ಕೊಲೆ ಆಗಿದೆ, ಹೆಣದ ಮ್ಯಾಗ ಒಂದು ರಾಜಕೀಯ ಮಾಡ್ತಾ ಇದಾರೆ ಅವ್ರು. ಪ್ರಹ್ಲಾದ್ ಜೋಶಿ ಕಡೆ ತಾಕತ್ತಿದ್ರೆ ನಾ ಇಂಥ ಕೆಲಸ ಮಾಡೀನಿ, ಇಂಥ ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ, ಇಂಥ ಹೊಸ ಹೊಸ ಯೋಜನೆ ತಗೊಂಡ್ಬಂದಿ ಅಂತೇಳಿ ಎಲೆಕ್ಷನ್ ಮಾಡಿಲ್ಲ. ಪಾಪ ಅವರು ತಂದೆ ತಾಯಿ ದುಃಖನ್ಯಾಗ ಅದಾರೆ. ಆ ಮನಿ ನೋಡಿದ್ರೆ ಅವ್ರ ರಾಜಕೀಯ ಕೇಂದ್ರ ಮಾಡಿ ಯಾರು ಬರ್ತಾರೆ bjp ಅವರ ಪೂರಾ ಬೆಸ್ಕೊಂತ ಇದಾರ ಅದ ರಾಜಕೀಯ.
ಸರ್, bjp ಅವರು ಅಂತ ಅಂತ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಕೈವಾಡ ಇದರಲ್ಲಿ ಇದೆ ಅಂತ.
ನಮ್ ಕೈವಾಡಿದ್ರೆ ಸರ್ ಬಹಿರಂಗ ಪಡಿಸ್ಲಿ, ಕಂಪ್ಲೇಂಟ್ ಕೊಡ್ಲಿ. ಈಗ ನಿರಂಜನ್ ಹಿರೇಮಠ ನಮ್ ಕಾಂಗ್ರೆಸ್ ಕಾರ್ಪೊರೇಟರ್, ನಮ್ ಕಾಂಗ್ರೆಸ್ ಸದಸ್ಯ, ಹೋಗಿ ಎಫ್ ಐ ಆರ್ ಅವನು ಅವ್ರ ತಂದೆ ಹೋಗಿ ಎಫ್ ಐ ಆರ್ ನಲ್ಲಿ ಯಾರ್ಯಾರು ಅದ್ರಾಗ ಶಾಮೀಲ್ ಅದಾರ ಎಲ್ಲ ಕಂಪ್ಲೇಂಟ್ ಕೊಟ್ಟಾರ. ಕಾಂಗ್ರೆಸ್ ಪಕ್ಷದ ಶಾಮೀಲ್ ಆದ್ರೆ ಕಾಂಗ್ರೆಸ್ ಪಕ್ಷ ಮ್ಯಾಗ ಕಂಪ್ಲೇಂಟ್ ಕೊಡ್ಲಿ. ನಾ ನಿಮ್
ಇಲ್ಲಿವರೆಗೂ ಯಾಕೆ ನೇಹಾ ಬಗ್ಗೆ ಯಾಕೆ ಕಾಂಗ್ರೆಸ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ?
ಕಾಂಗ್ರೆಸ್ ಅವ್ರು ನಾನು ಹೋಗಿನಿ, ನಮ್ಮ ಸೀನಿಯರ್ ಅನಿಲ್ ಪಾಟೀಲ್ ಅವರು ಹೋಗ್ಯಾರ, ಸಂತೋಷ್ ಲಾಡ್ ಹೋಗ್ಯಾರ, ಪ್ರಸಾದ್ ಅಭ್ಯಾರ್ ಹೋಗಿದ್ದಾರೆ, ಮಾಜಿ ಸಚಿವರಾದಂತ ಇಂಡಸ್ಗಿರಿ ಹೋಗಿದ್ದಾರೆ, ಶ್ರೀನಿವಾಸ್ ಮಾನೆ ಹೋಗಿದ್ದಾರೆ, ಕೋನ್ ರೆಡ್ಡಿ ಅವ್ರು ಹೋಗ್ಯಾರ. ಹಾ ಎಲ್ಲ ನಮ್ಮ ಮಂತ್ ಮಂತ್ರಿ ಎಂ ಎಲ್ ಎ ನಮ್ಮ ಪಕ್ಷದ ಮುಖಂಡರು ಎಲ್ಲ ಹೋಗ್ಯಾರ. ಇನ್ನು ಯಾರು ಅವ್ರ ನಡ್ಡಾ ಅವರು ವಿಶೇಷವಾಗಿ ನಿರಂಜನ್ ಹಿರೇಮಠ ಮನಿಗೆ ನಿಯಾ ಮನಿಗೆ ಬರ್ಬೇಕಂತ ಬಂದಿಲ್ಲ. ಅವ್ರ ಶೆಡ್ಯೂಲ್ ಪ್ರಕಾರ ಅವ್ರ ಕಾರ್ಯಕ್ರಮ ಐತಿ, ಅವ್ರು ಬಂದಾರ, ಅದಕ್ಕೆ ಅವ್ರ ಮನೆ ಹೋಗ್ಯಾರ.
ಈಗ ಅದು ಇವರು
ಒಂದ್ ದೊಡ್ಡ ಹೊಸ ಚಿಕ್ಕನ್ ಸಿಕ್ಕಿಬಿಟ್ಟಿದೆ bjp ಗೆ ಅದು. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ. ಈ ಕರ್ನಾಟಕದಲ್ಲಿ ಮೊನ್ನೆ ಉಡುಪಿನಲ್ಲಿ ನಾಲ್ಕು ಕೊಲೆ ಆಯ್ತು, ಆ ರುಕ್ಸಾನದ ಕೊಲೆ ಆಯ್ತು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡ ಅಂತ ಹೇಳಿ ಅವ್ರು. ಪ್ರಹ್ಲಾದ್ ಜೋಶಿಗೆ ಹೆದರಿಕೆ ಐತಿ ಸರ್ತೆ, ಅವ್ರ ಇಲೆಕ್ಷನ್ ಗೆಲ್ಲಲ್ಲ. ಈ ತರ ಎಲ್ಲ ಅವ್ರ ಪಕ್ಷದ ಕಾರ್ಯಕರ್ತರು ಬೀದಿಗಿಳಿಸಿ ಒಂದು ವಿದ್ಯಾರ್ಥಿಗೆ ಆಗಿದಂತ ಹತ್ಯೆಗೆ ಅವ್ರ ರಾಜಕೀಯ ಬಣ್ಣ ಕೊಟ್ಟು ಅದ ಬೆಳ್ಕೊಂಡು ರಾಜಕೀಯ ಲಾಭ ತಗೊಂಡಾಗ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಜನ ತೀರ್ಮಾನ ಮಾಡಿದ್ದಾರೆ, ಪ್ರಹ್ಲಾದ್ ಜೋಶಿಗೆ ನಾ ಈ ಸರ್ತಿ ಸೋಲೆ ಸೋಲಿಸ್ತೀನಿ.
ಸರ್, ಈಗ ಮೊನ್ನೆ ಬಸವರಾಜ್ ಯತ್ನಾಳ್ ಅವರು ಬಂದರು ಸರ್, ಅದರಲ್ಲೇ ಒಂದು ಅವರು ಚಿಹ್ನೆ ಇಟ್ಟು ಮುಸ್ಲಿಂ ಬಾಂಧವರು, ಮುಸ್ಲಿಂ ಸಮುದಾಯದವರು ಒಂದು ಮದರ್ಸಾ ನಡೆಸ್ತಾರೆ. ಆ ಮದರ್ಸಾದಲ್ಲಿ ಆತಂಕವಾದಿ ಅಂತೇಳಿ ಇದು ಮಾಡ್ತಾರಂತೆ. ಯಾರು ಹಿಂದೂಗಳಿಗೆ ಯಾರು ಸಾಯಿಸ್ತಾರೆ ಅವ್ರಿಗೆ ಜನ್ನತ್ ಕಬೂಲಾಗುತ್ತೆ ಅಂತ ಹೇಳಿ. ಅದೇ ಪ್ರಕಾರ
ಆಯ್ತು, ಈಗ ಫಯಾಜ್ ಯಾವ್ದೋ ಮದರ್ಸಿನಲ್ಲಿ ಹೋದಾನೆ, ಕಲೆ ಆಗಿರುವಂತ ವ್ಯಕ್ತಿ ಯಾವ್ದೋ ಮದರ್ಸಾ ಸ್ಟೂಡೆಂಟ್ ಹೇಳಿ ನಾವು ನಮ್ಮ ಮದರ್ಸಾನ ಬಂದ್ ಮಾಡಿಸ್ತೀವಿ ಹೇಳಿ. ಮದರ್ಸಾ ಅಲ್ಲಿ ನಮ್ಮ ಸಮಾಜದ ನಮ್ಮ ನಮ್ಮ ಇಸ್ಲಾಂ ದೀನಿಂದ ಎಲ್ಲ ಬಿಟ್ಟು ಬೇರೆ ಏನು ಕಲ್ಸಂಗಲ್ಲ. ಮತ್ತೆ ಯಾವ್ದೋ ಸಮಾಜ ಆಗ್ಲಿ ಹೇಳಂಗಲ್ಲ. ಈ ಯತ್ನಾಳ ಈ ಸಂಘ ಪರಿವಾರದ ಇದು ಬಿಟ್ಟು ಬೇರೆ ಅವ್ರ ಕಡೆ ಮಾತಾಡಕ್ಕೆ ಶಬ್ದ ಇಲ್ಲ. ಇಂಥ ಎಲ್ಲ ಮಾಡಿ ಜನಕ್ಕೆ ತಪ್ಪು ದಾರಿಗೆ ತರುವಂತ ಕೆಲಸ ಮಾಡ್ತಾರೆ. ಒಂದೇ ಸಮಾಜಕ್ಕೆ ಒಂದು ಗುರಿ ಇಟ್ಕೊಂಡು ಸಮಾಜ ಹೆಸರು ಹಾಳು ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಬರೋ ದಿವ್ಸ ಒಳಗೆ ಅವ್ರಿಗೆ ಉತ್ತರ ಕೊಡ್ತೀವಿ ನಾವು. ಮುಂಜಾಗ್ರತಿನ ಆಗಿ ಯತ್ ಯತ್ನಾಳ್ ಅಂತವ್ರಿಗೆ ಬಾಯಿ ಬಂದ್ ಮಾಡಕ್ ಏನು ಶಬ್ದ ಯೂಸ್ ಮಾಡ್ಬೇಕು ಅದನ್ನ ಯೂಸ್ ಮಾಡ್ತೀವಿ. ತಾಕತ್ತಿದ್ರೆ ಯತ್ನಾಳ ಬಂದು ನಮ್ಮ ಮುಂದೆ ಮಾತಾಡೋದು.
ಈಗ ಇದು ಫಯಾಜಿಂದ ಕೇಸ್ ಎಲ್ಲಿ ಮಟ್ಟ ಬಂದಿದೆ ಸರ್?
ಯಾವ್ದಕ್ಕೆ ನೋಡ್ರಿ, ಪೊಲೀಸ್ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ. ನಾವು ಮೊದಲೇ ಹೇಳಿವಿ, ನಮ್ಮ ಕೈಯಾಗ ಕೊಡ್ರಿ ಅವಂಗ, ನಾ ಏನು ಬುದ್ಧಿ ಕಲಿಸ್ಬೇಕು ಕಲಿಸ್ತೀವಿ ಅವಂಗ. ಅವ್ನ ಹೆಣಾನ ತಂದು ನಿಮ್ಮ ಕಡೆ ಇಡ್ತೀವಿ, ಅವ್ನ ರುಂಡ್ ಕಳಿಸಿ ನಿಮ್ಮ ಕಡೆ ಹುಬ್ಳಿ ಬಾಗಲ ಕಟ್ತೀವಿ ಅಂತ ಹೇಳಿ. ಇಷ್ಟಿನ ಜಾಸ್ತಿ ಏನು ಹೇಳ್ಬೇಕು?
ಸರ್, ಈಗ ತನಿಖೆ ಮಾಡ್ತೀವಿ ಅಂತ ಹೇಳಿ ತಾವೀಗ ರಾಜಕಾರಣಿಗೋಸ್ಕರ ಅದನ್ನು ಇಲೆಕ್ಷನ್ ಚುನಾವಣೆ ಮುಗಿಯುವವರೆಗೂ ಅದಕ್ಕೆ ಮುಂದೆ ಓಡಿಸ್ತೀರಾ, ಅದೇ ರಾಜಕಾರಣಿ ಆಡ್ತೀರಾ ಅಂತ ಹೇಳಿ ಮಹೇಶ್ ತೆಂಗಿನಕಾಯಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ.
ಮಹೇಶ್ ತೆಂಗಿನಕಾಯಿ ನೋಡ್ರಿ, ಅಕಸ್ಮಾತ್ ಒಂದು ಇಲೆಕ್ಷನ್ ಗೆಲ್ಲಿದ್ದಾರೆ. ಜಗದೀಶ್ ಶೆಟ್ಟರ್ ಕೊಟ್ಟು ಏನೇನಾಯ್ತು ಅದ್ರ ಮ್ಯಾಗ ಇಲೆಕ್ಷನ್ ಗೆದ್ದಾರೆ. ಮಹೇಶ್ ತೆಂಗಿನಕಾಯಿ ಕಡೆ ಬೇರೆ ಮಾತಾಡ ಅಂತ ಹೇಳ್ರಿ. ಸಾಕಷ್ಟು ಸಮಸ್ಯೆ ಇದೆ ಹುಬ್ಳಿ ಧಾರವಾಡನಲ್ಲಿ, ಅದರ ಬಗ್ಗೆ ಏನಾರು ಒಂದ್ ದಿವ್ಸ ಪ್ರೆಸ್ ಮೀಟ್ ಮಾಡಿ ಮಾತಾಡ ಅಂತ ಹೇಳ್ರಿ.
Okay sir.
ಬರ್ರಿ.
Yeah.